ನೋಡಿ ಫ್ರೆಂಡ್ಸ್, ಇವತ್ತು ಒಂದು ಚಿಕ್ಕ ಪೀಸ್ ಬಟ್ಟೆಯನ್ನು ಉಪಯೋಗಿಸ್ಕೊಂಡು ನಾನು ಸಂಕ್ರಾಂತಿ ಎಳ್ಳನ್ನು ಹಾಕೋದಕ್ಕೆ ಪೌಚನ್ನು ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಪೌಚ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ವೇಸ್ಟ್ ಬಟ್ಟೆ ಇರತ್ತಲ್ಲ, ಈ ರೀತಿ ಪ್ಲೈನ್ ಆದರೆ ನಾವು ಮೇಲ್ಗಡೆ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರತ್ತೆ. ಮತ್ತು ಸ್ವಲ್ಪ ಕಲರ್ ಫುಲ್ ಬಟ್ಟೆ ಆದರೂ ಸಹ ಚೆನ್ನಾಗಿರತ್ತೆ. ನೋಡಿ, ಇದಿಲ್ಲಿ ಐದು ಇಂಚ್ ಉದ್ದ ಇದೆ, ಅಗಲ ಇದೆ, ಸಾರಿ, ಇದು ಆರು ಇಂಚು ಉದ್ದ ಇದೆ. ನಂತರ ಇದೊಂದು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಇದು ನೋಡಿ, ಒಂದೂವರೆ ಇಂಚ್ ಉದ್ದ ಇದೆ, ಅಗಲ ಒಂದೂವರೆ ಇಂಚ್ ಅಗಲ ಮತ್ತು ಹದಿನೈದು ಇಂಚು ಉದ್ದ ಇದೆ. ಒಂದೂವರೆ ಇಂಚ್ ಅಗಲ, ಹದಿನೈದು ಇಂಚು ಉದ್ದ. ಇವಾಗ ಫಸ್ಟು ಈ ಬಟ್ಟೆ ಏನಿರತ್ತೆ ಇದನ್ನು ಹೀಗೆ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಹೀಗೆ ಒಂದು ಫೋಲ್ಡ್ ಮಾಡ್ಕೊಳ್ಳೋಣ. ಒಂದು ಇಂಚಿಗೆ ನಾವು ಕರೆಕ್ಟಾಗಿ ಹೀಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಆಗಿದೆ. ನೋಡಿ, ಈ ರೀತಿ ಕಾಣಿಸುತ್ತೆ. ನಂತರ ಇದನ್ನು ಮತ್ತೆ ಹೀಗೆ ಇಟ್ಕೊಂಡ್ಬಿಟ್ಟು ನೆಕ್ಸ್ಟು ಈ ರೀತಿ ಫೋಲ್ಡ್ ಆದಮೇಲೆ ಮೇಲ್ಭಾಗವನ್ನು ಬಿಟ್ಟು ಉಳಿದ ಮೂರು ದಿಕ್ಕಿಗೂ ನಾನು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಮೂರು ಪಾರ್ಟಿಗೂ ಮೇಲ್ ಫೋಲ್ಡ್ ಮಾಡಿರ್ತೀವಲ್ಲ ಆ ಪಾರ್ಟನ್ನು ಬಿಡಬೇಕು. ನೋಡಿ, ಇದು ಇವಾಗ ರೆಡಿಯಾಗಿದೆ. ಎರಡು ಸ್ಟಿಚ್ಚನ್ನು ಹಾಕಿದ್ದೀನಿ ನಾನು ಇಲ್ಲಿ ಹೀಗೆ. ನಂತರ ಇದನ್ನು ಹೀಗೆ ಮಗ್ಚ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಈ ಶೇಪಲ್ಲಿ ಬರುತ್ತೆ. ನೋಡಿ, ಈ ನಿಮಗೆ ತೋರಿಸೋದಕ್ಕೆ ನಾನು ಹೀಗೆ ಮಾಡಿದ್ದೀನಿ. ಈ ಒಂದು ಶೇಪಲ್ಲಿ ಬಂದರೆ ನಮಗೆ ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ. ಹಾಗಾಗಿ ಈ ಕಾರ್ನರ್ಗೆ ಮತ್ತೆ ಉಲ್ಟಾ ಮಾಡಿದ್ದೀನಿ. ಈ ಕಾರ್ನರ್ಗೆ ಈ ಕಾರ್ನರ್ಗೆ ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಸುಮಾರು ಒಂದೊಂದು ಇಂಚಿಗೆ ಈ ಈ ಕಾರ್ನರಿಂದ ಇಲ್ಲಿಗೆ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೇಕು. ಹೀಗೆ ಇಲ್ಲೂ ಅಷ್ಟೇ. ಈಗ ನೋಡಿ, ಸ್ಟಿಚ್ ಹಾಕಿ ಆದಮೇಲೆ ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ ಅಂತ ಹೀಗೆ. ಈಗ ಈ ಉದ್ದದ ಪಟ್ಟಿ ತಗೊಂಡಿದ್ವಲ್ಲ, ಇದನ್ನು ಹೀಗೆ ಮಡಚ್ಬಿಟ್ಟು ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಸ್ಟಿಚ್ ಆಗಿ ರೆಡಿಯಾಗಿದೆ. ಈಗ ಇದಕ್ಕೆ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡ್ಬಿಟ್ಟು ನಾನು ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ಈಗ ಹೀಗೆ ಸರಿಸ್ಬಿಟ್ಟು ಒಳಗೆ ಎಳ್ಳು ಬೆಲ್ಲ ಹಾಕಿಬಿಟ್ಟು ನೀಟಾಗಿ ಹೀಗೆ ಎಳೆದು ನಾವು ಹೀಗೆ ನಾಟನ್ನು ಹಾಕ್ಕೋಬೋದು. ಈಗ ನೋಡಿ ಫ್ರೆಂಡ್ಸ್, ಪೌಚ್ ರೆಡಿಯಾಗಿದೆ. ಎಷ್ಟು ಕ್ಲೀನಾಗಿ ನೀಟಾಗಿ ಬಂದಿದೆ ಅಂತ ನೋಡಿ. ಇದಕ್ಕಿವಾಗ ನಮಗೆ ಬೇಕಾದಂತೆ ಡೆಕೋರೇಷನ್ ಮಾಡ್ಕೋಬೋದು. ನಾನಿಲ್ಲಿ ಮಧ್ಯದಲ್ಲಿ ಗ್ಲೂನ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಈ ರೀತಿಯ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಇದ್ರ ಸುತ್ತಲೂ ಸ್ವಲ್ಪ ಗ್ಲೂನ ಹೀಗೆ ಹಾಕ್ಕೋತಾ ಇದ್ದೀನಿ. ನಾಲ್ಕು ದಿಕ್ಕಿಗೂ ಹಾಕಿದ್ದೀನಿ ಫಸ್ಟು. ಈಗ ಈ ರೀತಿಯ ಗ್ರೀನ್ ಕಲರ್ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ.
ನಂತರ ಹೀಗೆ ಮಧ್ಯ ಮಧ್ಯದಲ್ಲಿ ಗ್ಲೂ ಹಾಕ್ಕೊಂಡು ಮತ್ತೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿಯಲ್ಲಿ ಈ ಸೈಡ್ಗೂ ಸಹ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಎರಡು ಸೈಡು ಸಹ ಕುಂದನ್ನು ಸ್ಟಿಕ್ ಮಾಡಿದ್ದೀನಿ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಫ್ಲವರ್ ಡಿಸೈನ್ ನೋಡಿ. ಈಗ ಇಲ್ಲಿ ಇಲ್ಲಿ ಬೇಕಾದರೂ ನೀವು ಚಮ್ಕಿ ಅಥವಾ ಟಿಕ್ಲಿಗಳೇನಿರುತ್ತೆ ಅದನ್ನು ಸ್ಟಿಕ್ ಮಾಡ್ಕೋಬೋದು, ಇಲ್ಲ ಬೀಡ್ಸ್ಗಳನ್ನು ಹಾಕ್ಕೋಬೋದು, ಸ್ಟಿಚ್ ಮಾಡ್ಕೋಬೋದು. ನಿಮ್ಮ ಟ್ಯಾಲೆಂಟ್ಗೆ ತಕ್ಕನಾಗೆ ನೀವು ಡೆಕೋರೇಷನ್ನ ಮಾಡ್ಕೋಬೋದು. ನೋಡಿ, ನಾವು ಯಾವತ್ತೂ ಲೈಟ್ ಕಲರ್ ಈ ಬಟ್ಟೆಯನ್ನು ತಗೊಂಡ್ರೆ ನಮಗೆ ಈ ರೀತಿ ಕುಂದನ್ಗಳನ್ನು ಡಾರ್ಕಾಗಿ ಕಲರಲ್ಲಿ ಸ್ಟಿಕ್ ಮಾಡೋದಕ್ಕೆ ಆಗುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಡ್ರೈ ಆಗೋದಕ್ಕೆ ಬಿಟ್ಬಿಟ್ರೆ ಸುಂದರವಾದ ಪೌಚ್ ರೆಡಿಯಾಗಿದೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಖಂಡಿತ ಇಷ್ಟ ಆಗಿದೆ ಅಲ್ವಾ? ಈ ಸಂಕ್ರಾಂತಿಯ ಹಬ್ಬಕ್ಕೆ ನೀವು ಸಹ ಇದೇ ರೀತಿಯ ಪೌಚ್ಗಳನ್ನು ಸ್ಟಿಚ್ ಮಾಡ್ಕೋಬೋದು. ಬಹಳ ಟೈಮ್ ಏನು ಬೇಕಾಗಲ್ಲ. ಅಂದರೆ ನಿಮಗೆ ಎಷ್ಟು ಎಷ್ಟು ಜನರಿಗೆ ಹಂಚ್ತೀರಾ ಎಳ್ಳು ಬೆಲ್ಲವನ್ನು ಅಂತ ನೋಡಿಕೊಂಡು ಒಮ್ಮೆ ಕಟ್ ಮಾಡ್ಕೊಂಬಿಟ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಒಂದು ನಲವತ್ತು ಪೌಚ್ಗಳನ್ನು ನೀವು ಸ್ಟಿಚ್ ಮಾಡ್ಕೋಬೋದು. ಒಂದು ಪೌಚನ್ನು ಕೇವಲ ಒಂದು ಐದು ನಿಮಿಷದೊಳಗೆ ರೆಡಿ ಮಾಡ್ಕೋಬೋದು. ನಾನು ಸ್ಟಿಚ್ ಮಾಡಿಬಿಟ್ಟು ನಂತರ ಈ ಡೆಕೋರೇಷನ್ಗೆ ಎಲ್ಲ ಸೇರಿಸ್ಬಿಟ್ಟು ಒಂದು ನಲವತ್ತು ಪೌಚನ್ನ ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ರೆಡಿ ಮಾಡ್ಕೋಬೋದು ಅಂತ ಹೇಳಿರೋದು. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ತೀರಾ ಅಲ್ವಾ? ನಿಮ್ಮ ಅನಿಸಿಕೆನ ತಿಳಿಸಿ ಮತ್ತು ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಪೌಚನ್ನ ತಮ್ಮ ಕೈಯಾರೆ ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ನಂತರ ನೋಡಿ, ಈ ಇದನ್ನು ಹೀಗೆ ಎಳೆದ್ಬಿಟ್ಟು ಸಂಕ್ರಾಂತಿ ಕಾಳನ್ನ ಒಳಗೆ ಹಾಕಿ ಹೀಗೆ ನೀಟಾಗಿ ಹೀಗೆ ಎಳೆದು ನಾಟನ್ನು ಹಾಕ್ಕೋಬೋದು. ಇದೆರಡನ್ನು ಹೀಗೆ ಸೇರಿಸ್ಬಿಟ್ಟು ದಾರವನ್ನು ಸ್ವಲ್ಪ ಶಾರ್ಟ್ ಮಾಡಿಕೊಂಡ್ರೂ ಆಗತ್ತೆ. ನಾನು ಈ ರೀತಿ ಅಂದರೆ ಎರಡು ಸೇರಿಸ್ಬಿಟ್ಟು ನಾಟ್ ಹಾಕೋದಕ್ಕೆ ಅಂತ ಸ್ವಲ್ಪ ಉದ್ದವನ್ನೇ ಇಟ್ಕೊಂಡಿದ್ದೀನಿ. ಉದ್ದವನ್ನು ಸ್ವಲ್ಪ ಒಂದು ಹತ್ತು ಅಥವಾ ಹನ್ನೊಂದು ಇಂಚ್ ಇಟ್ಕೊಂಡ್ರೂ ಸಹ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀಟಾಗಿ ಡ್ರೈ ಆಗೋದಕ್ಕೆ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಅವರಿಗೂ ಒಂದು ಸಂಕ್ರಾಂತಿಯ ವಿಶೇಷವಾಗಿ ಒಂದು ಪೌಚ್ನ ರೆಡಿ ಮಾಡ್ಕೊಳ್ಳೋ ಅವಕಾಶ ಸಿಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.